ಮಕ್ಕಳೇ, ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳನ್ನು ಗುರುತಿಸುವುದು ಅಂತ ಮೊದಲೇ ಫಸ್ಟೇ ಒಂದು ಒಗಟು ಕೊಟ್ಟಿದ್ದಾರೆ ಮಕ್ಕಳೇ. ಒಂದು ಕೊಳದಲ್ಲಿ ಹಲವು ಕಮಲದ ಹೂಗಳಿದೆ, ಕೆಲವು ಪಕ್ಷಿಗಳದ್ರ ಮೇಲೆ ಹಾರಾಡ್ತಾ ಬಂದು ಕೂತ್ಕೊಳ್ತವೆ. ಒಂದು ಹೂವಿನ ಮೇಲೆ ಒಂದು ಪಕ್ಷಿ ಕೂತ್ರೆ ಒಂದು ಹಕ್ಕಿ ಕೂರ್ಲಿಕ್ಕೆ ಜಾಗ ಇಲ್ದಂಗಾಗುತ್ತೆ. ಅದೇ ಥರ ಜೊತೆಯಾಗಿ ಪಕ್ಷಿಗಳು ಕೂತ್ರೆ ಒಂದು ಹೂ ಹಾಗೆ ಉಳೀತದೆ. ಹಾಗಾದರೆ ಪಕ್ಷಿಗಳ ಸಂಖ್ಯೆ ಮತ್ತು ಹೂಗಳ ಸಂಖ್ಯೆ ಎಷ್ಟು ಅಂತ ಅದನ್ನು ಈ ರೀತಿ ಲೆಕ್ಕ ಮಾಡಬೇಕು ಮಕ್ಕಳೇ. ಕಮಲದ ಸಂಖ್ಯೆಯನ್ನು ನಾವು ಗೊತ್ತಿಲ್ಲ ನಮಗೆ, ಯಾವುದು ಕೊಟ್ಟಿಲ್ಲ, ನಾವು ಎಕ್ಸ್ ಅಂತ ತಗೋಬೇಕು. ಪಕ್ಷಿಗಳ ಸಂಖ್ಯೆಯನ್ನು ವೈ ಅಂತ ತಗೋಬೇಕು. ಒಂದು ಹೂವಿನ ಮೇಲೆ ಒಂದು ಹಕ್ಕಿ ಕೂತ್ರೆ ಎಷ್ಟು ಜಾಸ್ತಿ ಆಗುತ್ತೆ? ಒಂದು ಹಕ್ಕಿಗೆ ಕೂರ್ಲಿಕ್ಕೆ ಜಾಗ ಇರಲ್ಲ. ಇದನ್ನು ಪಕ್ಷಿಗಳ ಸಂಖ್ಯೆ, ಪಕ್ಷಿಗಳ ಸಂಖ್ಯೆ ಮತ್ತು ಹೂವಿನ ಸಂಖ್ಯೆ ಎರಡು ಸಮ ಬರೆದ್ರೆ ಯಾವ್ದು ನಮಗೆ ಬೇಕು? ಇನ್ನೂ ಒಂದು ಬೇಕು ನಮಗೆ, ಕಮಲ ಬೇಕು. ಯಾಕಂದರೆ ಒಂದೊಂದು ಕೂತ್ಕೊಂಡು ಹೋದರೆ ಒಂದು ಕಮಲ ಜಾಸ್ತಿ ಬೇಕು ಅಲ್ವಾ? ಅದಕ್ಕೆ ಎಕ್ಸ್ ಪ್ಲಸ್ ಒಂದು ಅಂತ ಅರ್ಥ ಆಯ್ತಲ್ವಾ? First Y equal to X ಅಂತ ಬರೆಯೋದು. ಆದರೆ ಸಮ ಆಗಲ್ಲ, ಯಾಕಂದರೆ ವೈ ಒಂದೊಂದು ಕೂತ್ಕೊಂಬಂದರೆ ಪಕ್ಷಿ, ವೈ ಅಂದರೆ ಪಕ್ಷಿ, ಪಕ್ಷಿ ಒಂದೊಂದು ಕೂತ್ಕೊಂಬಂದರೆ ಅದಕ್ಕೆ ಒಂದು ಸೀಟ್ ಇಲ್ಲ, ಆಗ ಪ್ಲಸ್ ಒಂದು ಬೇಕಿತ್ತು, ಇಲ್ಲ, ಅದನ್ನು ಈ ರೀತಿ ತಗೊಳ್ಳೋದು Y equal to X plus ಒಂದು, ಇದು ಸಮೀಕರಣ ಒಂದು. ನೆಕ್ಸ್ಟ್, ಪಕ್ಷಿಗಳು ಜೊತೆಯಾಗಿ ಕೂತಾಗ ನೀವು ಇದನ್ನು ಒಂದು ಹೂ ಹಾಗೆ ಉಳಿತದೆ ಅಂತ ಕೊಟ್ಟಿದ್ದಾರೆ. ಇದನ್ನು ಏನು ಹೇಗೆ ಉಪಯೋಗಿಸ್ಬೇಕಂದ್ರೆ, ಇದು ಪಕ್ಷಿ ಸಂಖ್ಯೆ, ಇದು ಕಮಲದ ಸಂಖ್ಯೆ ಎಕ್ಸ್ is equal to ಒಂದು ಏನು ಉಳಿತದಂತೆ, ಒಂದು ಎಕ್ಸ್ಟ್ರಾ ಕಮಲ ಉಳಿತದೆ. ಇದು ಹೇಗೆ, ಯಾವಾಗ ನಾವು ಇಬ್ಬರು ಹೋಗಿ ಬೈ ಟು ಕಾಫಿ ಕುಡಿಯೋದು ಕೇಳಿದಿರಲ್ಲ, ಹಾಗೆ ಒಂದು ಫ್ಲವರ್ ಮೇಲೆ ಒಂದು ಹೂವಿನ ಮೇಲೆ ಇಬ್ಬರು ಕೂತಿದ್ದಾರೆ, ಬೈ ಟು ಮಾಡ್ಕೊಂಡಿದ್ದಾರೆ ಒಂದು ಪ್ಲೇಸಲ್ಲಿ. ಬೈ ಪಕ್ಷಿ ಒಂದು ಒಂದು ಪಕ್ಷಿ ಎಷ್ಟು ಸೀಟನ್ನು ಬ ಒಂದು ಸೀಟನ್ನು ಇಬ್ಬರು ಪಕ್ಷಿ ಕೂತಿದ್ದಾರೆ. ಆಗ ನಾವು ಬೈ ಟು ಮಾಡ್ಕೊಂಡಿದ್ದಾರೆ, ಇಬ್ಬರು ಕೂತಿದ್ದಾರೆ, ಅದಕ್ಕೆ ವೈ ಬೈ ಟು ಅಂತ ತಗೊಳ್ಬೇಕು. X is equal to Y by two. ಆಗ ಎಷ್ಟು ಉಳಿತದೆ? ಒಂದು ಫ್ಲ ಒಂದು ಜಾಗ ಉಳಿತದೆ. ಅದನ್ನು ಎಕ್ಸ್ ಹೀಗೆ ಬರ್ಕೊಳ್ಬೇಕು, X is equal to Y by two. ಪಕ್ಷಿಗಳ ಜೊತೆಯಾಗಿ ಕೂತಾಗ ಈ ರೀತಿ ಸಮೀಕರಣ ಬರ್ತದೆ. ಈಗ ಈ ಸಮೀಕರಣವನ್ನು ಇದರಲ್ಲಿ ಹಾಕಬೇಕು. ಆಗ ವೈ ಈಕ್ವಲ್ ಟು ಎಕ್ಸ್ ಇದ್ದ ಜಾಗಕ್ಕೆ ವೈ ಪ್ಲಸ್ ಎರಡು ಪ್ಲಸ್ ಒಂದು, ಇದನ್ನಿಷ್ಟನ್ನು ಈ ಎಕ್ಸ್ ಇದ್ದ ಜಾಗಕ್ಕೆ ಹಾಕೋದು. ವೈ ಪ್ಲಸ್ ಎರಡು ವೈ ಸಾರಿ ವೈ ಬೈ ಎರಡು ಪ್ಲಸ್ ಒಂದು ಪ್ಲಸ್ ಈ ಒಂದನ್ನು ಹಾಗೆ ಬರೆಯೋದು. ಈಗ Y equal to Y by ಎರಡು ಪ್ಲಸ್ ಒಂದು ಪ್ಲಸ್ ಒಂದು ಎಷ್ಟಾಗುತ್ತೆ? ಎರಡಾಗುತ್ತೆ. ಇದನ್ನು ಈಚೆ ತಗೊಬನ್ನಿ, ವೈ ಮೈನಸ್ ವೈ ಮೈನಸ್ ಎರಡು ಈಕ್ವಲ್ ಟು ಎರಡು. ಈಗ ಇದು ಭಿನ್ನರಾಶಿಯಲ್ಲಿದೆ, ಇದು ಪೂರ್ಣ ಸಂಖ್ಯೆ, ಇದು ಭಿನ್ನರಾಶಿ. ಏನು ಮಾಡ್ತೀರಾ? ಲಾಸಹ ಎರಡು ಅಂತ ಬರೀತೀರಾ. ಎರಡು ಇಂಟು ವೈ ಎರಡು ವೈ ಮೈನಸ್ ವೈ ಬೈ ಎರಡು ಈಕ್ವಲ್ ಟು ಎರಡು. ಈಗ ಎರಡು ವೈಯಿಂದ ವೈ ಹೋದರೆ ಎಷ್ಟು ಬರ್ತದೆ ನಮಗೆ? ವೈ ಬರ್ತದೆ. ವೈ ಬೈ ಎರಡು ಈಕ್ವಲ್ ಟು ಎರಡು. ಈ ಅಡ್ಡ ಗುಣಕಾರ ಮಾಡಿದಾಗ ವೈ ಈಕ್ವಲ್ ಟು ನಾಲ್ಕು. ಇದು ಪಕ್ಷಿಗಳ ಸಂಖ್ಯೆ ಆಯಿತು ಮಕ್ಕಳೇ. ಈಗ ಪಕ್ಷಿಗಳ ಸಂಖ್ಯೆ ನಾಲ್ಕು ಅಂತ ಸಿಕ್ಕಿದಾಗ ನಾವು ಇಲ್ಲಿಗೆ ಮೊದಲನೇ ಸಮೀಕರಣಕ್ಕೆ ವೈ ಇದ್ದ ಜಾಗಕ್ಕೆ ಎಷ್ಟು ಹಾಕ್ಬೇಕು ನಾನು? ನಾಲ್ಕು ಅಂತ ಹಾಕಬೇಕು. ಈಗ ಹಾಕಿದ್ದೀನಿ ನೋಡಿ, ವೈ ಆ ಸಮೀಕರಣವನ್ನು ತಗೊಂಡಿದ್ದೀನಿ. ಇದನ್ನು y equal to x plus ಒಂದನ್ನು ಇಲ್ಲಿ ಬರ್ಕೊಂಡಿದ್ದೀನಿ. ವೈ ಇದ್ದ ಜಾಗಕ್ಕೆ ಎಷ್ಟು ಹಾಕಿದ್ದೀನಿ? ನಾಲ್ಕು ಈಕ್ವಲ್ ಟು ಎಕ್ಸ್ ಪ್ಲಸ್ ಒಂದು. ಈಗ ನಾಲ್ಕು ಈ ಪ್ಲಸ್ ಒಂದನ್ನು ಈ ಕಡೆ ತಂದಾಗ ಮೈನಸ್ ಒಂದು ಈಕ್ವಲ್ ಟು ಎಕ್ಸ್, ನಾಲ್ಕರಿಂದ ಒಂದು ಕಳೆದ್ರೆ ಮೂರು. ಆಗ ಹೂವಿನ ಸಂಖ್ಯೆ ಎಷ್ಟಾಗುತ್ತೆ? ಮೂರಾಗುತ್ತೆ. ನೋಡಿ ಮಕ್ಕಳೇ, ಇದು ನಾನು ಚಿತ್ರದಲ್ಲಿ ತೋರಿಸಿದ್ದೀನಿ ನೋಡಿ, ಇದು ನಾಲ್ಕು ಮೂರು ಹೂವಿನ ಗಿಡ ಇದೆ. ಹೂವು ಎಷ್ಟಿದೆ? ಕಮಲದ ಹೂವು ಮೂರಿದೆ. ಪಕ್ಷಿಗಳ ಪಕ್ಷಿಗಳೆಷ್ಟಿದ್ದಾರೆ? ನಾಲ್ಕಿದ್ದಾರೆ. ನೋಡಿ, ಒಂದು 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 ಕೂತಾಗ, ಒಂದೊಂದು ಕೂತಾಗ ಪಕ್ಷಿಗಳು ಜೊತೆಯಾಗಿ ಅಲ್ಲ, ಒಂದು ಹೂವಿನ ಮೇಲೆ ಒಂದು ಪಕ್ಷಿ ಕೂತಾಗ ನಮಗೆ ಒಂದು ಬೇಕು, ಎಕ್ಸ್ಟ್ರಾ ಹೂ ಬೇಕಿತ್ತು, ಈ ಪಕ್ಷಿಗೆ ಜಾಗ ಕೂರಕ್ಕಿಲ್ಲ. ಆಗ ಅವ್ರೇನು ಮಾಡ್ತಾರೆ, ಅಡ್ಜಸ್ಟ್ ಮಾಡಿಕೊಂಡು ಇಬ್ಬರಿಬ್ರು ಕೂರ್ತಾರೆ. ಇವರಿಬ್ಬರು ಇದರಲ್ಲಿ ಕೂತಾಗ ಬೈ ಟು ಮಾಡ್ಕೊಂಡು ಕೂತಾಗ ಇಲ್ಲಿ ಇಬ್ಬರು ಕೂರ್ತಾರೆ, ಇಲ್ಲಿ ಇಬ್ಬರು ಕೂರ್ತಾರೆ. ಆಗ ಒಂದು ಹೂವು ಏನಾಗುತ್ತೆ? ಉಳಿಯುತ್ತೆ. ಅದನ್ನೇ ಅವ್ರ ಪ್ರಶ್ನೆಯಲ್ಲಿ ಕೇಳಿರ್ತಾರೆ. ಅರ್ಥ ಆಯ್ತಲ್ವಾ? ಆಗ ಎಷ್ಟು ಹೂಗಳು, ಇದು ನಿಮ್ಗೆ ಅರ್ಥ ಆಗಲಿ ಅಂತ ಈ ಫ್ಲವರ್ನ ಬಿಡಿಸಿ ತೋರಿಸ್ದೆ, ಅರ್ಥ ಆಯ್ತು ಅಂತ ತಿಳ್ಕೊಳ್ತೀನಿ. ಎಷ್ಟು ಹೂಗಳು? ಮೂರು ಹೂಗಳು, ಕಮಲದ ಹೂಗಳು. ನಮ್ಮ ಪಕ್ಷಿಯ ಸಂಖ್ಯೆ ಎಷ್ಟು? ನಾಲ್ಕು ಪಕ್ಷಿಯ ಸಂಖ್ಯೆ. ಇದೊಂದು ಆಕ್ಟಿವಿಟಿ ಕೊಟ್ಟಿದ್ದಾರೆ ಮಕ್ಕಳೇ. ನೀವು ಚಟುವಟಿಕೆ ಕಾರ್ಡ್ ಅಂತ ಹೇಳಿದ್ರೆ ನೀವೊಂದು ಪೇಪರ್ ಚಿಟ್ಟಲ್ಲಿ ಬರೆದುಕೊಂಡು ಇದರೊಳಗೆ ಡಬ್ಬದಲ್ಲಿ ಹಾಕಿದಾಗ ಅದರಲ್ಲಿ ಚೀಟಿಯಲ್ಲಿ ಬರ್ಕೊಳ್ಳಿ ಮಕ್ಕಳೇ. ಇಲ್ಲಿ ಕೆಲವೊಂದು ಕೊಟ್ಟಿದ್ದೀನಿ, ಗಣಿತೀಯ ಹೇಳಿಕೆಯಲ್ಲಿ ಕೊಟ್ಟಿದ್ದೀನಿ. ಸಮಚಿಹ್ನೆ ಇರೋದನ್ನು ಮಾತ್ರ ಇಲ್ಲಿ ಬರ್ಕೊಳ್ಬೇಕು. ಇಲ್ಲಿ ನೋಡಿ, ಈ ಎರಡು ಎಕ್ಸ್ ಒನ್ ಅಂತಿರೋದನ್ನ ಇದರಲ್ಲಿ ಬರ್ಕೊಳ್ಳೋದು, ಮತ್ತು ಈ ರೀತಿ ಇರುವಂಥದ್ದನ್ನೆಲ್ಲ ನಾವು ಈ ಡಬ್ಬದಲ್ಲಿ ಹಾಕಿದ್ದೀವಿ ಅಂತ ತಿಳ್ಕೊಂಡ್ರೆ ಇಲ್ಲಿ ಸಮಚಿಹ್ನೆ ಇರೋದು ಮಾತ್ರ ಬರೀರಿ ಅಂತ ಹೇಳಿದರೆ, ಸಮಚಿಹ್ನೆ ಇರೋದು ಈ ರೀತಿ ಬರ್ತದಲ್ವ, ಅದನ್ನು ಮಾತ್ರ ಈ ಡಬ್ ಇಲ್ಲಿ ಬರಿಬೇಕಾಗಿರುವಂಥದ್ದು. ಇದು ಗಣಿತೀಯ ವಾಕ್ಯ. ಐದು ಎಕ್ಸ್ is equal to ಇಪ್ಪತ್ತೈದು, ಎರಡು ಎಕ್ಸ್ ಮೈನಸ್ ಒಂಬತ್ತು, ಮತ್ತು ಸಮಚಿಹ್ನೆ ಯಾವುದಲ್ಲ, ಇದು ಸಮಚಿಹ್ನೆ ಇಲ್ಲ, ಇದನ್ನು ಎಲ್ಲಿ ಹಾಕಬೇಕು ನಾವು? ಇದರಲ್ಲಿ ಹಾಕಬೇಕು. ಇದನ್ನು ಎಲ್ಲಿ ಹಾಕಬೇಕು? ಈ ಡಬ್ಬದಲ್ಲಿ ಹಾಕಬೇಕು. ಇಲ್ಲಿ ಸಮಚಿಹ್ನೆ ಇದೆ, ಇದು ಇದರಲ್ಲಿ ಬರುವುದು. ಡ ಸಮಚಿಹ್ನೆಯ ಡಬ್ಬದಲ್ಲಿನ ಸಮತೆಯ ಹೇಳಿಕೆಯನ್ನು ಗಣಿತ ವಾಕ್ಯದಲ್ಲಿ ವ್ಯಕ್ತಪಡಿಸಿ ಅಂದ್ಕೊಳ್ಳಿದ್ರೆ ಸಮಚಿಹ್ನೆ ಇರುವಂಥದ್ದು ಇಲ್ಲಿ ಬರೆದಿದ್ದೀನಿ ನೋಡಿ. ನೀವು ಪಟ್ಟಿ ಮಾಡಿದ ಗಣಿತ ಹೇಳಿಕೆಯಲ್ಲಿ ಒಂದು ಚರಾಕ್ಷರ, ಚರಾಕ್ಷರ ಒಂದು ಮಾತ್ರ ಇರಬೇಕು, ಅದರ ಘಾತ ಸಂಖ್ಯೆಯೂ ಏನಾಗಿರಬೇಕು? ಒಂದಾಗಿರಬೇಕು. ಅಂಥದ್ದು ನೋಡಿ, ಎಕ್ಸ್ ಪ್ಲಸ್ ಮೂರು ಎರಡನೇ ಪ್ರಶ್ನೆಗೆ ಚರಾಕ್ಷರ ಒಂದಾಗಿದೆ, ಅದರ ಘಾತ ಸಂಖ್ಯೆಯೂ ಒಂದಾದರೆ ಅಂತಹ ಸಂಖ್ಯೆಗಳನ್ನು ಇಲ್ಲಿ ಬರೀರಿ. ನೆಕ್ಸ್ಟ್, ನಿಮಗೆ ಕೊಟ್ಟಿರುವ ಒಂದು ಚರಾಕ್ಷರ ಮತ್ತು ರೇ ಅವು ಇರುವ ರೇಖಾತ್ಮಕ ಸಮೀಕರಣಗಳು ಆಗಿವೆ. ಇದೇ ರೀತಿಯ ಅಥವಾ ಈ ಗುಂಪಿಗೆ ಚ ಇದನ್ನು ಏನಂತ ಹೇಳ್ತೀವಿ? ಒಂದೇ ಚರಾಕ್ಷರದ ಘಾತ ಒಂದಿದ್ರೆ ಮಕ್ಕಳೇ ಅದನ್ನು ಸರಳ ರೇಖಾತ್ಮಕ ಸಮೀಕರಣ ಅಂತ ಹೇಳ್ತೀವಿ ಅಲ್ವಾ? ಅದರ ಘಾತ ಒಂದಿದ್ರೆ ಅಂಥದನ್ನ ಕೆಲವೊಂದು ಉದಾಹರಣೆಯನ್ನು ಬರೀರಿ ಅಂತ ನೀವು ಪುಸ್ತಕದಲ್ಲಿ ತಗೊಂಡ್ರು ನಿಮ್ಮ ಬಾಯಲ್ಲಿ ಸ್ವಂತ ಹಾಕಿದ್ರು ನಿಮ್ಗೆ ಗೊತ್ತಾಗುತ್ತೆ. ಎಕ್ಸೇ ಹಾಕಬೇಕು ಅಂತಿಲ್ಲ, ವೈ ಹಾಕ್ಬೋದು, ಝೆಡ್ ಹಾಕ್ಬೋದು, ಆದರೆ ಚರಾಕ್ಷರದ ಘಾತ ಸಂಖ್ಯೆ ಎಷ್ಟಾಗಿರಬೇಕು? ಒಂದಾಗಿರಬೇಕು.
ನೆಕ್ಸ್ಟ್ ಕ್ವಶನ್ ಕೇಳಿದರೆ, ಘಾತ ಒಂದು ಇರುವ ಸಮೀಕರಣಗಳನ್ನು ರೇಖಾತ್ಮಕ ಸಮೀಕರಣಗಳು ಎನ್ನುತ್ತಾರೆ ಏಕೆ ಅಂತ. ಏಕೆಂದರೆ ರೇಖಾತ್ಮಕ ಸಮೀಕರಣದಲ್ಲಿ ಚರಾಕ್ಷರ, ಚರಾಕ್ಷರ ಅಂದರೆ ಈ ಎಕ್ಸ್ ಅಂತ ಇದೆಯಲ್ಲ, ಎಕ್ಸ್ ವೈ ಝೆಡ್ ಬರುತ್ತಲ್ಲ, ಅದರ ಘಾತ ಒಂದಕ್ಕಿಂತ ಜಾಸ್ತಿ ಆಗಲಿಕ್ಕೆ ಸಾಧ್ಯ ಇಲ್ಲ, ಒಂದೇ ಇರಬೇಕು. ಅದಕ್ಕೇ ಅದಕ್ಕೆ ಸರಳ ರೇಖಾತ್ಮಕ ಸಮೀಕರಣ ಮತ್ತು ಸಮತ್ವ ಚಿಹ್ನೆ ಇರಬೇಕು. ಅರ್ಥ ಆಯ್ತಲ್ವಾ? ಇನ್ನೊಂದು ಚಟುವಟಿಕೆ ಕೊಟ್ಟಿದ್ದಾರೆ ಮಕ್ಕಳೇ, ಎಕ್ಸ್ನ ಬೆಲೆ ಹುಡ್ಕೋಣ ಅಂತ. ಇದು ತಕ್ಕಡಿಯಲ್ಲಿ ನಿಮಗಿದು ಗೊತ್ತಿದೆ, ನೀವೆಲ್ಲ ತಕ್ಕಡಿ ಸಾಮಾನು ತಗೊಳ್ಳಿಕ್ಕೆ ಹೋಗುವಾಗ ಈ ರೀತಿ ಜಾಸ್ತಿ ಕ ಹೆಚ್ಚು ಕಮ್ಮಿ ಮಾಡೋದನ್ನ ನೋಡಿದ್ದೀರಾ. ಇಲ್ಲಿ ಏನಾಗಿದೆ, ಇಲ್ಲಿ ಒಂದು ಎರಡು ಮೂರು ಕಾಯಿನ್ ಇದೆ. ಇಲ್ಲಿ ಎಷ್ಟಿದೆ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಕಾಯಿನ್ ಇದೆ. ಇಲ್ಲೊಂದು ಬಟ್ಲಿಟ್ಟಿದ್ದಾರೆ ಅವರು. ಆಗ ನಾವು ಇದನ್ನು ಎರಡನ್ನು ಈಕ್ವಲ್ ಮಾಡಿದ್ರೆ ಮಾತ್ರ ಅದು ಸಮತ್ವ ಆಗೋದು. ಆಗ ಒಂದು ಕಡೆ ಇದನ್ನು ಎಕ್ಸ್ ಅಂತ ತಗೊಳ್ಳೋಣ, ಎಕ್ಸ್ ಪ್ಲಸ್ ಮೂರು ಈಕ್ವಲ್ ಟು ಇನ್ನೊಂದು ಕಡೆ ಎಷ್ಟಿದೆ, ಏಳು ಕಾಯಿನ್ ಇದೆ, ಅದನ್ನು ಇಲ್ಲಿ ಬರೆದಿದ್ದೀವಿ. Next X is equal to ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ ಸಮ್ ಆಚೆ ತೆಗಿಬೇಕು. ಏಕೆಂತಂದರೆ ಗಣಿತೀಯ ವಾಕ್ಯದಲ್ಲಿ ಬರಿಬೇಕಾದ್ರೆ X is equal to equal to ಏಳಿತ್ತಲ್ವ, ಏಳು, ಏಳರಿಂದ ಎಷ್ಟನ್ನು ತೆಗಿಬೇಕು, ಮೂರನ್ನು ತೆಗೆದಾಗ ನಮ್ಗೆ ಎಷ್ಟು ಬರ್ತದೆ, ನಾಲ್ಕು. ನೋಡಿ ಇಲ್ಲಿ ಮೂರನ್ನು ಇಲ್ಲಿಂದ ತೆಗೆದಿದ್ದೀವಿ. ಆಗ ಎಷ್ಟಾಯಿತು ನಮಗೆ, ಎಷ್ಟು ಬರಬೇಕಿತ್ತು ಇಲ್ಲಿ ಟೋಟಲ್ ನಮಗೆ ಈ ಎಕ್ಸ್ನ ಬೆಲೆ ಎಷ್ಟಾಗಬೇಕು, ನಾಲ್ಕು ಆಗಬೇಕು ಮಕ್ಕಳೇ. ಅದನ್ನು ಗಣಿತೀಯ ವಾಕ್ಯದಲ್ಲಿ ಈ ರೀತಿ ಈ ರೀತಿ ಲೆಕ್ಕ ಮಾಡ್ಬೋದು. ಎಕ್ಸ್ ಪ್ಲಸ್ ಮೂರು, ಈ ಕಡೆಯಿಂದನೂ ಮೈನಸ್ನ ಕಳೆಯೋದು, ಈ ಕಡೆಯಿಂದನೂ ಮೈನಸ್ನ ಮೈನಸ್ ಮೂರು ಮಾಡೋದು, ಈ ಕಡೆನೂ ಮೈನಸ್ ಮೂರು ಮಾಡೋದು. ಇಲ್ಲಿ ಪ್ಲಸ್ ಮೂರು ಇರೋದ್ರಿಂದ ಮೈನಸ್ ಮೂರು ಮೈನಸ್ ಮೂರು ಅಂತ ಬರೆಯೋದು. ಆಗ ಪ್ಲಸ್ ಮೂರು ಮೈನಸ್ ಮೂರು ಕ್ಯಾನ್ಸಲ್ ಆಗುತ್ತೆ, ಎಕ್ಸ್ is equal to ನಾಲ್ಕು ಬರ್ತದೆ. ಈ ರೀತಿ ಗುಣಿಸುವ ಲೆಕ್ಕ ಬಂದರೆ ಎರಡು ವೈ ಈಕ್ವಲ್ ಟು ಹತ್ತು ಅಂತ ಬಂದಾಗ ವೈ ಎರಡು ವೈ ಬೈ ಈ ಎರಡರಿಂದ ಬಾಗ್ಸೋದು ಮಕ್ಕಳೇ. ಈ ಕಡೆ ಹತ್ತರ ಹತ್ತನ್ನು ಎರಡರಿಂದ ಬಾಗ್ಸೋದು, ಎರಡು ಕಡೆನೂ ಎರಡರಿಂದ ಬಾಗಿಸಿ. ಆಗ ಇಲ್ಲಿ ಬರೀ ವೈ ಮಾತ್ರ ಉಳ್ಕೊಳ್ತದೆ. ಆಗ ವೈ ಈಕ್ವಲ್ ಟು ಎರಡು ಐದಲಿ ಹತ್ತು, ಐದು ಬರ್ತದೆ. ನೆಕ್ಸ್ಟ್ ಮೇಲಿನ ವಿಧಾನ, ಇದನ್ನೇ ಇದೇ ವಿಧಾನದ ಮೂಲಕ ನಾವೇನು ಮಾಡಬೇಕು, ಇಲ್ಲಿ ಸುಲಭೀಕರಿಸಿ ಸಮೀಕರಣದ ಪರಿಹಾರ ಕಂಡುಹಿಡಿಯಿರಿ. ಎಕ್ಸ್ ಪ್ಲಸ್ ಐದು ಈಕ್ವಲ್ ಟು ಒಂಬತ್ತು. ಈಗ ಪ್ಲಸ್ ಐದು ಇರೋದ್ರಿಂದ ಏನು ಮಾಡಬೇಕು ನಾನು, ಮೈನಸ್ ಐದು ಈಕ್ವಲ್ ಟು ಒಂಬತ್ತು ಮೈನಸ್ ಐದು, ಎರಡು ಕಡೆನೂ ಮೈನಸ್ ಐದು ಮೈನಸ್ ಐದು, ಇಲ್ಲಿ ಪ್ಲಸ್ ಐದು ಇರೋದ್ರಿಂದ ಎರಡು ಕಡೆನೂ ಮೈನಸ್ ಐದು ಮೈನಸ್ ಐದು. ಆಗ ಈ ಪ್ಲಸ್ ಐದು ಈ ಮೈನಸ್ ಐದು ಕ್ಯಾನ್ಸಲ್ ಆಗುತ್ತೆ. ಎಕ್ಸ್ is equal to ಒಂಬತ್ತರಿಂದ ಐದು ಕಳೆದ್ರೆ ನಾಲ್ಕು. ಇಲ್ಲಿ ಇಪ್ಪತ್ತು ಎಕ್ಸ್ is equal to ನಲವತ್ತು. ನೋಡಿ ಮಕ್ಕಳೇ, ಇಪ್ಪತ್ತು ಇಂಟು ಎಕ್ಸ್ ಇರೋದು. ಆಗ ನಾವೇನು ಮಾಡಬೇಕು, ಇಪ್ಪತ್ತರಿಂದ ಭಾಗಿಸ್ಬೇಕು, ಇಂಟು ಇದ್ರೆ ಭಾಗಿಸ್ಬೇಕು. ಇಪ್ಪತ್ತು ಎಕ್ಸ್ ಬೈ ಇಪ್ಪತ್ತು ಈಕ್ವಲ್ ಟು ನಲವತ್ತು ಬೈ ಇಪ್ಪತ್ತು. ಆಗ ಎಕ್ಸ್ is equal to ಎಷ್ಟು ಬರ್ತದೆ, ಇಪ್ಪತ್ತು ಇಪ್ಪತ್ತು ಕ್ಯಾನ್ಸಲ್ ಆಯಿತು, ಇಪ್ಪತ್ತೊಂದಲಿ ಇಪ್ಪತ್ತೆರಡಲಿ ನಲವತ್ತು. ನೆಕ್ಸ್ಟ್ ಈ ಲೆಕ್ಕ, ಮೂರು ವೈ ಮೈನಸ್ ಆರು is equal to ಹನ್ನೆರಡು. ಮೂರು ವೈ ಮೈನಸ್ ಆರು ಇರೋದು, ಆಗ ಎಷ್ಟನ್ನು ಸೇರಿಸ್ಬೇಕು? ಎರಡು ಕಡೆಗೂ ಪ್ಲಸ್ ಆರು, ಈ ಕಡೆಗೂ ಪ್ಲಸ್ ಆರು ಸೇರಿಸೋದು. ಆಗ ಮೈನಸ್ ಆರು ಪ್ಲಸ್ ಆರು ಕ್ಯಾನ್ಸಲ್ ಆಗುತ್ತೆ. ಮೂರು ವೈ ಈಕ್ವಲ್ ಟು ಹದಿನೆಂಟು ಬರ್ತದೆ. ಈಗ ಮೂರು ವೈ, ಮೂರು ಇಂಟು ವೈ ಇರೋದು, ಹಾಗೆ ಭಾಗಿಸ್ಬೇಕು. ಮೂರು ವೈ ಬೈ ಈ ಮೂರನ್ನು ಬರಿಬೇಕು, ಈಕ್ವಲ್ ಟು ಇಲ್ಲಿನೂ ಹದಿನೆಂಟು ಬೈ ಮೂರನ್ನು ಬರಿಬೇಕು. ಈ ಮೂರು ಮೂರು ಕ್ಯಾನ್ಸಲ್ ಆಗಿ ನನಗೆ ವೈ ಈಕ್ವಲ್ ಟು ಮೂರು ಆರ್ಲಿ ಹದಿನೆಂಟು, ವೈ ಈಕ್ವಲ್ ಟು ಎಷ್ಟು ಬರ್ತದೆ? ಆರು ಬರ್ತದೆ. ಅದೇ ಥರ ಇಲ್ಲಿ ಎಂಟು ಎಕ್ಸ್ ಬೈ ನಾಲ್ಕು, ಇಲ್ಲಿ ಬೈ ಇದೆ ಅಂದರೆ ಭಾಗಿಸು ಅಂತ ಇರೋದ್ರಿಂದ ಏನು ಮಾಡಬೇಕು? ಎಷ್ಟರಿಂದ ನಾಲ್ಕು ಭಾಗಿಸಬೇಕು. ಆಗ ಎರಡು ಕಡೆನೂ ನಾವು ನಾಲ್ಕರಿಂದ ಗುಣಿಸ್ಬೇಕು. ಒಂದು ಯೋಚನೆ ಇಟ್ಕೊಳ್ಳಿ ಮಕ್ಕಳೇ, ಗುಣಿಸು ಅಂತ ಹೇಳಿದ್ರೆ ಎರಡು ಕಡೆನೂ ಭಾಗಿಸ್ಬೇಕಾಗ್ತದೆ ಅದೇ ಸಂಖ್ಯೆಯಿಂದ. ಇಲ್ಲಿ ಭಾಗಿಸು ಅಂತಿದೆ ನೋಡಿ, ಎಂಟು ಎಕ್ಸ್ ಬೈ ಬೈ ಅಂದರೆ ಭಾಗಿಸು ನಾಲ್ಕು ಈಕ್ವಲ್ ಟು ಇಪ್ಪತ್ನಾಲ್ಕು ಅಂತ. ಆಗ ಎಂಟು ಎಕ್ಸ್ ಬೈ ನಾಲ್ಕು ಇಂಟು ನಾಲ್ಕು ಮಾಡಬೇಕು. ಇಲ್ಲಿ ಭಾಗಿಸೋದಿರೋದು ಇಂಟು ನಾಲ್ಕು, ಆಗ ಇಲ್ಲಿನೂ ಇಂಟು ನಾಲ್ಕು ಮಾಡೋದು. ನಾಲ್ಕಕ್ಕೆ ನಾಲ್ಕು ಕ್ಯಾನ್ಸಲ್ ಆಯಿತು. ಎಂಟು ಎಕ್ಸ್ is equal to ಇದನ್ನು ಗುಣಿಸಿದಾಗ ತೊಂಬತ್ತಾರು ಬರ್ತದೆ. ಈಗ ಎಂಟು ಇಂಟು ಎಕ್ಸ್ ಇದೆ, ಆಗ ಏನು ಮಾಡಬೇಕು? ಈ ಎಂಟನ್ನು ತೆಗಿಬೇಕಾದ್ರೆ ಭಾಗಿಸ್ಬೇಕು ಎಂಟರಿಂದ. ಆಗ ಎಂಟು ಎಕ್ಸ್ ಬೈ ಎಂಟು ಈಕ್ವಲ್ ಟು ಇಲ್ಲಿ ಎಂಟರಿಂದ ಭಾಗಿಸೋದಾದ್ರೆ ಈಚೆ ಸೈಡು ತೊಂಬತ್ತಾರು ಬೈ ಎಂಟು, ಎಂಟು ಎಂಟು ಕ್ಯಾನ್ಸಲ್ ಆಯಿತು. ಎಕ್ಸ್ is equal to ತೊಂಬತ್ತಾರು ಬೈ ಎಂಟು, ಎಂಟು ಒಂದ್ಲಿ ಎಂಟು ಉಳಿತದೆ ಒಂದು, ಹದಿನಾರು ಆಯಿತು. ಎಂಟೆರಡಲಿ ಹದಿನಾರು. ಈಸಿ ಇದೆಯಲ್ವಾ? ಸ್ವಲ್ಪ ನೋಡ್ಕೊಳ್ಳಿ, ಪ್ರಾಕ್ಟೀಸ್ ಮಾಡಿ ಮಕ್ಕಳೇ. ಇಲ್ಲಿ ಸಮೀರನ ತಾಯಿಯ ಈಗಿನ ವಯಸ್ಸು ಅದು ಮತ್ತೆ ಸಮೀರನ ಈಗಿನ ವಯಸ್ಸಿನ ಮೂರರಷ್ಟಿದೆ ಅಂತ. ಇಲ್ಲಿ ಈಗಿನ ವಯಸ್ಸು ಬರ್ಕೊಳ್ಳಿ. ಸಮೀರನ ವಯಸ್ಸನ್ನು ಏನಂತ ಬರ್ಕೋಬೇಕು? ಎಕ್ಸ್ ಅಂತ. ಸಮೀರನ ತಾಯಿಯ ವಯಸ್ಸು ಮೂರರಷ್ಟು ಅಂತಿರೋದ್ರಿಂದ ಮೂರು ಎಕ್ಸ್ ಅಂತ ಬರ್ಕೋಬೇಕು ಮಕ್ಕಳೇ. ಐದು ವರ್ಷದ ನಂತರ ಅಂತ ಹೇಳಿದ್ರೆ ಇದಕ್ಕೂ ಐದನ್ನು ಸೇರಿಸಬೇಕು, ಮೂರು ಎಕ್ಸಿಗೂ ಐದನ್ನು ಸೇರಿಸಬೇಕು. ಆಗ ಅಮ್ಮನಿಗೂ ಐದು ವರ್ಷ ಸೇರಿಸಬೇಕು, ಮಗನಿಗೂ ಐದು ವರ್ಷ, ಮೂ ಐದು ವರ್ಷ ನಂತರ ಅಂತ ಹೇಳಿದಾಗ ಆಯ್ತಾಯ್ತಲ್ಲ. ಆಮೇಲೆ ಏನು ಅವರ ಮೊತ್ತ, ಅವರಿಬ್ಬರ ವಯಸ್ಸಿನ ಮೊತ್ತವು ಅರವತ್ತಾರಾಗುತ್ತೆ. ಈಗ ಮಗಂದು ಅಮ್ಮಂದು ಇಬ್ಬರದು ನೋಡಿ, ಎಕ್ಸ್ ಪ್ಲಸ್ ಐದು ಪ್ಲಸ್ ಮೂರು ಎಕ್ಸ್ ಪ್ಲಸ್ ಐದು, ಆಗ ಮೂರು ಎಕ್ಸ್ ಎಕ್ಸ್ ಎಷ್ಟಾಗುತ್ತೆ? ನಾಲ್ಕು ಎಕ್ಸ್, ಐದು ಐದು ಸೇರಿಸಿದಾಗ ಹತ್ತು, ನಾಲ್ಕು ಎಕ್ಸ್ ಪ್ಲಸ್ ಹತ್ತು ಈಕ್ವಲ್ ಟು ಅರವತ್ತಾರು. ಆಮೇಲೆ ಎಕ್ಸ್ ಬೆಲೆಯನ್ನು ಕಂಡುಹಿಡಬೇಕು. ನೆಕ್ಸ್ಟ್ ಲೆಕ್ಕ ಕೊಟ್ಟಿದ್ದಾರೆ, ಮೇರಿಯು ಅವಳ ಮಗನಿಗಿಂತ ಮೂರರಷ್ಟು ದೊಡ್ಡವಳು. ಮಗನ ವಯಸ್ಸನ್ನು ಏನಂತ ತಗೊಳ್ಳೋಣ? ಈಗಿನ ವಯಸ್ಸು ಎಕ್ಸ್ ಅಂತ ತಗೊಳ್ಳೋಣ. ಮೇರಿನ ಮೇರಿಯ ವಯಸ್ಸು ಮೂರರಷ್ಟು ದೊಡ್ಡವಳು, ಆಗ ಮೂರು ಎಕ್ಸ್ ಅಂತ ತಗೊಳ್ಳೋಣ. ಹನ್ನೆರಡು ವರ್ಷದ ನಂತರ, ಆಗ ಏನು ಮಾಡಬೇಕು? ಐದು ವರ್ಷದ ನಂತರ ಅಂತ ಹೇಳಿದ್ರೆ ನೀವೇನು ಮಾಡಿದ್ರಿ? ಎಕ್ಸ್ ಪ್ಲಸ್ ಐದು ಮಾಡಿದ್ರಿ. ಹನ್ನೆರಡು ವರ್ಷದ ನಂತರ ಅಂತ ಹೇಳಿದ್ರೆ ಏನು ಮಾಡಬೇಕು? ಎಕ್ಸ್ ಪ್ಲಸ್ ಹನ್ನೆರಡು, ಇವಳಿಗೂ ಮೂರು ಎಕ್ಸ್ ಪ್ಲಸ್ ಹನ್ನೆರಡು ಅಂತ ಬರಿಬೇಕು. ಏನಾಗ್ತದೆ? ಮೇರಿಯ ವಯಸ್ಸು ಅವಳ ಮಗನ ವಯಸ್ಸಿನ ಎರಡರಷ್ಟಕ್ಕಿಂತ ಹನ್ನೆರಡು ವರ್ಷದ ನಂತರ ಎರಡು ಈಕ್ವಲ್ ಟು ಬರ್ಕೊಳ್ಳಿ, ಮೂರು ಎಕ್ಸ್ ಪ್ಲಸ್ ಹನ್ನೆರಡು ಈಕ್ವಲ್ ಟು ಎಕ್ಸ್ ಪ್ಲಸ್ ಹನ್ನೆರಡು ಅಂತ ಬರ್ಕೊಳ್ಳಿ. ಯಾರ್ದು? ಮಗನ ವಯಸ್ಸು. ಎರಡರಷ್ಟು ಮಗನ ವಯಸ್ಸು, ಇದು ಮಗನ ವಯಸ್ಸು, ಮಗನ ವಯಸ್ಸಿನ ಎರಡರಷ್ಟಕ್ಕಿಂತ ಒಂದು ವರ್ಷ ಕಡಿಮೆ ಆಗಿದೆ ಅಂತಾಗ ಮೈನಸ್ ಒಂದು ಹಾಕಬೇಕು. ಅರ್ಥ ಮಾಡ್ಕೊಳ್ಳಿ ಮಕ್ಕಳೇ, ಫಸ್ಟು ಇದನ್ನು ಬರ್ಕೋಬೇಕು, ಮೇರಿಯ ವಯಸ್ಸು ಈಕ್ವಲ್ ಟು ಮಗನ ವಯಸ್ಸು ಬರ್ಕೋಬೇಕು, ಎಕ್ಸ್ ಪ್ಲಸ್ ಹನ್ನೆರಡು. ಇಲ್ಲಿ ಕೊಟ್ಟಿದ್ದಾರೆ ಮಗನ ವಯಸ್ಸಿನ ಎರಡರಷ್ಟಕ್ಕಿಂತ, ಎರಡರಷ್ಟು ಅಂತ ಹೇಳ್ತೀವಿ, ಇಂಟು ಎರಡು ಮಾಡೋದು, ಎರಡು ಇಂಟು ಇದಿಷ್ಟು ಮೈನಸ್ ಒಂದು ವರ್ಷ ಕಡಿಮೆ, ಕಡಿಮೆ ಅಂತ ಹೇಳಿದ್ರೆ ಮೈನಸ್ ಮಾಡಬೇಕು, ಮೈನಸ್ ಒಂದು. ಮೂರು ಎಕ್ಸ್ ಪ್ಲಸ್ ಹನ್ನೆರಡು ಈಕ್ವಲ್ ಟು ಇದನ್ನು ಗುಣಿಸಿ, ಎರಡು ಇಂಟು ಎಕ್ಸ್ ಎರಡು ಎಕ್ಸ್ ಪ್ಲಸ್ ಹನ್ನೆರಡು ಎರಡಲಿ ಇಪ್ಪತ್ನಾಲ್ಕು ಮೈನಸ್ ಒಂದು. ಈಗ ಮೂರು ಎಕ್ಸ್ ಇದನ್ನು ಈಚೆ ತಂದಾಗ ಮೈನಸ್ ಎರಡು ಎಕ್ಸ್ ಈಕ್ವಲ್ ಟು ಇಪ್ಪತ್ನಾಲ್ಕರಿಂದ ಒಂದು ಹೋದರೆ ಇಪ್ಪತ್ತ್ಮೂರಿದೆ, ಈ ಪ್ಲಸ್ ಹನ್ನೆರಡು ಆಚೆ ಹೋದಾಗ ಮೈನಸ್ ಹನ್ನೆರಡು ಆಗುತ್ತೆ. ಆಗ ಇಪ್ಪತ್ತ್ಮೂರರಿಂದ ಹನ್ನೆರಡು ಹೋದಾಗ ಎಕ್ಸ್ is equal to ಹನ್ನೊಂದು. ಆಗ ಮಗನ ವಯಸ್ಸು ಎಷ್ಟಾಯಿತು? ಹನ್ನೊಂದು ವರ್ಷ. ಮೇರಿಯ ವಯಸ್ಸು ಮೂರು ಇಂಟು ಹನ್ನೊಂದು ಮೂವತ್ತ ಮೂರು ವರ್ಷ ಆಗ್ತದೆ. ನೆಕ್ಸ್ಟ್ ಲೆಕ್ಕ ಮಕ್ಕಳೇ, ಎರಡು ಅಂಕಿಗಳಿರುವ ಸಂಖ್ಯೆಯೊಂದರ ಅಂಕಿಗಳ ವ್ಯತ್ಯಾಸವು ಮೂರು. ಆ ಅಂಕಿಗಳನ್ನು ಅದಲು ಬದಲು ಮಾಡಿದಾಗ ಬರುವ ಸಂಖ್ಯೆ ಮತ್ತು ಮೊದಲ ಸಂಖ್ಯೆಗಳ ಮೊತ್ತ ನೂರ ನಲವತ್ತ್ಮೂರು. ಈಗ ಸಂಖ್ಯೆಗಳನ್ನು ಹತ್ತು ಎ ಅಲ್ವಾ, ಎರಡು ಅಂಕಿ ಅಂತ ಹೇಳಿದ್ರೆ ಹತ್ತು ಎ ಪ್ಲಸ್ ಮೂರು ಬಿ ಅಥವಾ ಹತ್ತು ಬಿ ಪ್ಲಸ್ ಎ ಅಂತ ತಗೋಬೋದು, ಹೇಗೆ ಬೇಕಾದರೂ ತಗೋಬೋದು. ಹತ್ತು ಎ ಅಂತ ಹೇಳಿದ್ರೆ ಈಗ ನೋಡಿ ಇಪ್ಪತ್ತ ಮೂರು ಅಂತ ಬರಿತೀರಾ ಅಂತ ಹೇಳಿದ್ರೆ ನೀವು ಎರಡು ಇಂಟು ಹತ್ತು ಪ್ಲಸ್ ಮೂರು ಅಂತ ಬರಿತೀರಲ್ವಾ, ಅದನ್ನೇ ಅಲ್ಲಿ ಬರ್ದಿರೋದು. ಇದು ನಂಬರು ಎ ಅಂತ ಹೇಳೋದು ನಂಬರು, ಹತ್ತು ಇಂಟು ಎ ಬರಿತೀರಲ್ವಾ, ಪ್ಲಸ್ ಇದು ನಂಬರು ಬಿ ಅಂತ ಬರಿತೀರಲ್ವಾ, ಅಥವಾ ಹತ್ತು ಇಂಟು ಬಿ ಇದನ್ನೇ ಈಚೆ ಬಂದರೆ ಹತ್ತು ಇಂಟು ಬಿ ಪ್ಲಸ್ ಎ ಅಂತ ಬರೀತೀರ ಉಲ್ಟಾ ಪಲ್ಟಾ ಬರೆಯೋತ್ತಿಗೆ. ಅಂಕಿಗಳ ವ್ಯತ್ಯಾಸ ಅಂತ ಕೊಟ್ಟಿದ್ದಾರೆ. ಆಗ ಎ ಮೈನಸ್ ಬಿ ಎಷ್ಟು ಮೂರು, ಅಥವಾ ಬಿ ಮೈನಸ್ ಎರಡು ಅಂಕಿಗಳ ವ್ಯತ್ಯಾಸ ಕಳೆದ್ರೆ ಇಷ್ಟು ಬರ್ತದಂತೆ. ಅದಲು ಬದಲು ಮಾಡಿದಾಗ ಅಂತ ಕೊಟ್ಟಿದ್ದಾರೆ. ಹತ್ತು ಎ ಪ್ಲಸ್ ಬಿ ಪ್ಲಸ್ ಹತ್ತು ಬಿ ಪ್ಲಸ್ ಎ ಮಾಡಿದಾಗ ಮೊತ್ತ ಎಷ್ಟು ಬರ್ತದಂತೆ? ನೂರ ನಲವತ್ತ್ಮೂರು ಬರ್ತದಂತೆ. ಅದನ್ನು ನೂರ ನಲವತ್ತ್ಮೂರು ಅಂತ ಬರೆಯೋದು. ನೋಡಿ, ಹತ್ತು ಎ ಪ್ಲಸ್ ಎ ಸಜಾತಿಯ ಪದಗಳನ್ನು ಕೂಡಿಸ್ಬೋದು. ಹತ್ತು ಎ ಪ್ಲಸ್ ಎ ಎಷ್ಟಾಗುತ್ತೆ? ಹನ್ನೊಂದು ಎ. ಬಿ ಮತ್ತು ಹತ್ತು ಬಿ ಸೇರಿಸಿದಾಗ ಎಷ್ಟಾಗುತ್ತೆ? ಹನ್ನೊಂದು ಬಿ ಈಕ್ವಲ್ ಟು ನೂರ ನಲವತ್ತ್ಮೂರು. ಈಗ ಇದೆಲ್ಲವನ್ನು ಹನ್ನೊಂದರಿಂದ ಭಾಗಿಸ್ಬೋದು ನೋಡಿ ಮಕ್ಕಳೇ. ಹನ್ನೊಂದು ಒಂದ್ಲಿ ಹನ್ನೊಂದು, ಹನ್ನೊಂದು ಒಂದ್ಲಿ ಹನ್ನೊಂದು. ಆಗ A plus B equal to ಹನ್ನೊಂದು ಒಂದ್ಲಿ ಹನ್ನೊಂದು ಉಳಿಯೋದು ಮೂರು, ಇಲ್ಲಿ ಮೂರು ಅಂತ ಬರ್ಕೊಂಡ್ರೆ ಹನ್ನೊಂದು ಮೂರ್ಲಿ ಮೂವತ್ತ್ಮೂರು. ಇದೊಂದು ಈಕ್ವೇಷನ್, ಅದನ್ನು ಸಮೀಕರಣ ಮೂರು ಅಂತ ಬರ್ಕೋಬೇಕು. ಈಗ ಇಲ್ಲಿ ಸಮೀಕರಣ ಒಂದಿದೆಯಲ್ಲ ಮಕ್ಕಳೇ, ಇದು ಇದನ್ನು ಮತ್ತೆ ಮೂರನ್ನು ತಗೊಳ್ಳಿ. ಎ ಪ್ಲಸ್ ಇದು ಎ ಪ್ಲಸ್ ಹದಿಮೂರು, ಇನ್ನೊಂದು ಎ ಮೈನಸ್ ಮೂರು ಬಿ ಈಕ್ವಲ್ ಟು ಮೂರು, ಅದನ್ನು ಬರ್ಕೊಂಡು ಈಗ ಸರಳ ಸಮೀಕರಣವನ್ನು ಸುಲಭ ರೂಪಕ್ಕೆ ತರಬೇಕು. ಈ ಮೈನಸ್ ಬಿ ಮತ್ತು ಪ್ಲಸ್ ಬಿ ಏನಾಗುತ್ತೆ? ಕ್ಯಾನ್ಸಲ್ ಆಗುತ್ತೆ. ಎ ಮತ್ತು ಎನ ಕೂಡಿಸಿದಾಗ ಎರಡು ಎ ಈಕ್ವಲ್ ಟು ಹದಿಮೂರು ಮತ್ತು ಮೂರನ್ನು ಕೂಡಿಸಿದಾಗ ಹದಿನಾರು ಬರ್ತದೆ. ಎ ಈಕ್ವಲ್ ಟು ಹದಿನಾರು ಬೈ ಎರಡು, ಎರಡು ಇಲ್ಲಿದ್ದು ಎರಡು ಇಂಟು ಎ ಇರೋದು, ಆಗ ಇಲ್ಲಿಗೆ ಬರುವಾಗ ಭಾಗಿಸ್ಬೇಕಾಗುತ್ತೆ. ಆಗ ಎ ಈಕ್ವಲ್ ಟು ಎಷ್ಟಾಗುತ್ತೆ? ಎಂಟಾಗುತ್ತೆ. ಈ ಎ ಬೆಲೆ ಎಂಟನ್ನು ಸಮೀಕರಣ ಇದರಲ್ಲಿ ಹಾಕಿ, ಎ ಇದ್ದ ಜಾಗಕ್ಕೆ ಎ ಪ್ಲಸ್ ಹದಿ ಬಿ ಈಕ್ವಲ್ ಟು ಹದಿಮೂರು, ಎ ಇದ್ದ ಜಾಗಕ್ಕೆ ಎಷ್ಟು ಹಾಕಬೇಕು? ಎಂಟು ಪ್ಲಸ್ ಬಿ ಈಕ್ವಲ್ ಟು ಹದಿಮೂರು. ಬಿ ಈಕ್ವಲ್ ಟು ಹದಿಮೂರು, ಇದು ಈಚೆ ಬಂದಾಗ ಮೈನಸ್ ಎಂಟು, ಬಿ ಈಕ್ವಲ್ ಟು ಐದು ಬರ್ತದೆ. ಅರ್ಥ ಆಯ್ತಲ್ವಾ? ಬಿ ಈಕ್ವಲ್ ಟು ಐದು ಬರ್ತದೆ. ಸ್ವಲ್ಪ ಪ್ರಾಕ್ಟೀಸ್ ಮಾಡಿ ಆಯ್ತಾ ಮಕ್ಕಳೇ. ಒಂದು ಚರಾಕ್ಷರವುಳ್ಳ ಸರಳ ಸಮೀಕರಣವನ್ನು ನಕ್ಷೆಯಲ್ಲಿ ಪ್ರತಿನಿಧಿಸುವುದು. ಇಲ್ಲಿ ಕೊಟ್ಟಿದ್ದಾರೆ ನೀರು ಲೀಟ್ರಲ್ಲಿ ಒಂದು ಎರಡು ಮೂರು ನಾಲ್ಕು ಅಂತ ಬೆಲೆ ಕೊಟ್ಟಿದ್ದಾರೆ ಐದು. ಇದನ್ನು ಎಕ್ಸ್ ಅಕ್ಷದಲ್ಲಿ ಬರ್ಕೋಬೇಕು, ಇದನ್ನು ವೈ ಅಕ್ಷದಲ್ಲಿ ಬರ್ಕೋಬೇಕು. ಇಲ್ಲಿ ಎಕ್ಸ್ ಅಕ್ಷದಲ್ಲಿ ಇಲ್ಲಿ ನೋಡ್ಕೊಳ್ಬೇಕು, ಇದನ್ನು ಯೂನಿಟನ್ನು ಇದು ನಂಬರ್ನ ನೋಡ್ಕೋಬೇಕು. ಒಂದು ಎರಡು ಮೂರು ನಾಲ್ಕು, ಇಲ್ಲಿ ನಮಗೆ ಒಂದು ಎರಡು ಮೂರು ನಾಲ್ಕು ಬರಿಬೋದಲ್ವಾ. ಇಲ್ಲಿ ಒಂದು, ಇದು ಎಕ್ಸ್ ಅಕ್ಷ ಮಕ್ಕಳೇ, ಇದನ್ನು ಏನಂತ ಹೇಳ್ತೀವಿ? ಎಕ್ಸ್ ಎಕ್ಸ್ ಅಕ್ಷ ಅಂತ ಹೇಳ್ತೀವಿ. ಇದನ್ನು ಬರ್ಕೊಳ್ಳಿ. ಒಂದು, ಇಲ್ಲಿ ಇದು ಸೊನ್ನೆ ಆದರೆ ಇದು ಒಂದು ಎರಡು ಮೂರು ನಾಲ್ಕು ಹಾಗೆ ಬರ್ಕೊಳ್ಳಿ. ಇದು ಐದು ಹತ್ತು ಹದಿನೈದು ಇಪ್ಪತ್ತು ಇಪ್ಪತ್ತೈದು ಇದೆ. ಇಲ್ಲಿ ವೈ ಅಕ್ಷವನ್ನು ಒಂದು ಸೆಂಟಿಮೀಟರ್ ಅಂದರೆ ಐದು ಮಾನ ಅಂತ ಬರ್ಕೊಳ್ಳಿ. ಆಗ ಐದು ಹತ್ತು ಹದಿನೈದು ಇಪ್ಪತ್ತು ಇಪ್ಪತ್ತೈದು. ಈಗ ಒಂದಕ್ಕೆ ಐದು, ಈ ಲೈನ್ ಒಂದರಲ್ಲಿ ಇದನ್ನು ಅವರು ಒಂದನ್ನು ತಗೊಂಡಿದ್ದಾರೆ. ಒಂದರಲ್ಲಿ ಐದು ಅಂತ ಹೇಳಿದಾಗ ಒಂದು ಮತ್ತು ಐದು ಎಲ್ಲಿ ಸೇರ್ತದೋ ಆ ಬಿಂದುವನ್ನು ನೀವು ಹೀಗೆ ಮಾರ್ಕ್ ಮಾಡ್ಕೋಬೇಕು. ಅರ್ಥ ಆಯ್ತಲ್ವಾ? ನೆಕ್ಸ್ಟು ಎರಡನೇದಕ್ಕೆ ಹತ್ತು, ಎರಡನೇದು ಇಲ್ಲಿ ಎರಡಿದೆ, ಹತ್ತು ಇಲ್ಲಿ ಪಾಯಿಂಟಲ್ಲಿದೆ. ಮೂರನೇದಕ್ಕೆ ಹದಿನೈದು, ನಾಲ್ಕನೇದಕ್ಕೆ ಇಪ್ಪತ್ತು, ಈ ರೀತಿ ಬರುತ್ತೆ. ಇದನ್ನು ಹೀಗೆ ಲೈನನ್ನು ಸ್ಟ್ರೈಟ್ ಲೈನನ್ನು ಎಳೀರಿ. ಈಗ ಇದು ಸರಳ ಸಮೀಕರಣದ ನಕ್ಷೆ. ನೆಕ್ಸ್ಟ್ ಒಂದು ನಿಮಗೆ ಮಾಡಲಿಕ್ಕೆ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ ಮಕ್ಕಳೇ, ನಿಂಬೆಹಣ್ಣು ಎರಡು ನಾಲ್ಕು ಆರು ಎಂಟು ಹತ್ತು ಅಂತ ಕೊಟ್ಟಿದ್ದಾರೆ. ಬೆಲೆ ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ, ನಲವತ್ತು ರೂಪಾಯಿ ಅಂತ. ಇಲ್ಲಿ ಎಕ್ಸ್ ಅಕ್ಷ, ಇದನ್ನು ಒಂದು ಸೆಂಟಿಮೀಟರ್ ಈಕ್ವಲ್ ಟು ಒಂದು ಹಣ್ಣು ಅಂತ ತಗೊಂಡಿದ್ದಾರೆ. ವೈ ಅಕ್ಷ ಒಂದು ಸೆಂಟಿಮೀಟರ್ ಈಕ್ವಲ್ ಟು ಹತ್ತು ಮಾನ, ಯಾಕೆಂದರೆ ಹತ್ತು ಇಪ್ಪತ್ತು ಮೂವತ್ತು ಅರವತ್ತು ಐವತ್ತರ ತನಕ ಇದೆಯಲ್ವ, ಆಗ ಹತ್ತು ಇಪ್ಪತ್ತು ಮೂವತ್ತು ನಲವತ್ತು ಐವತ್ತು ಅಂತ ತಗೊಂಡು ಇಲ್ಲಿ ಒಂದು ಎರಡು. ಈಗ ಎರಡನೇದಕ್ಕೆ ಒಂದಲ್ಲ, ಎರಡನೇದಕ್ಕೆ ಎಷ್ಟು? ಹತ್ತು. ಹತ್ತು ಅಂತ ಹೇಳಿದ್ರೆ ಇಲ್ಲಿ ಬರ್ತದೆ. ಇದನ್ನು ನೋಡಿಕೊಂಡು ಎರಡನೇದಕ್ಕೆ ಹತ್ತು ನೀವು ಮಾರ್ಕ್ ಮಾಡಲಿಕ್ಕೆ ಗೊತ್ತು ಅಂತ ತಿಳ್ಕೊಳ್ತೀನಿ. ನಾಲ್ಕಕ್ಕೆ ಇಪ್ಪತ್ತು, ಇಪ್ಪತ್ತು ಲೈನ್ ಇಲ್ಲಿ ಬರ್ತದೆ, ನಾಲ್ಕು ಇಲ್ಲಿ ಬರ್ತದೆ, ಇದನ್ನು ಸೇರಿಸೋದು. ಅದೇ ಥರ ಆರನೇದಕ್ಕೆ ಮೂವತ್ತು, ಆರನೇ ಲೈನ್ ಇಲ್ಲಿ ಬರ್ತದೆ, ಮೂವತ್ತು ಇಲ್ಲಿ ಬರ್ತದೆ. ಇದನ್ನು ಇಲ್ಲಿ ಈ ರೀತಿ ಮಾಡಿ ಈ ಜ ಲೈನ್ ಸ್ಟ್ರೈಟ್ ಲೈನನ್ನು ಎಳಿ.